ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Umesha Chakravarthy ಮಾತಾಡ್ತಿರೋದು. Welcome back to my YouTube channel. Weekend ಯಾವ ಥರ ಒಳ್ಳೆ ಪ್ಲೇಸ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಡಿ ಕಾರಹಳ್ಳಿಯಲ್ಲಿ ಕಾಳಿಕಾಂಬ ಟೆಂಪಲ್ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಅಲ್ಲಿಂದ ನಾನು ಮುಂದ್ಗಡೆ ಜರ್ನಿನ ಸ್ಟಾರ್ಟ್ ಮಾಡಿದೆ. ನನಗೆ ಹೋಗೋ ರೋಡಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹೇಮಗಿರಿ ರೋಡ್, ಈ ರೋಡಲ್ಲೇ ನಾನು ಹೋಗಿದ್ದು. ನಾನು ಹೋಗ್ತಿರಕ್ಕಂಥ ಪ್ಲೇಸು ಮಾರಿಕಣಿವೆ ವಾಣಿ ವಿಲಾಸ ಸಾಗರ. ನಾನು ರೋಡ್ ಚೂಸ್ ಮಾಡ್ಕೊಂಡಿದ್ದು ಶಾರ್ಟ್ಕಟ್ಟಲ್ಲಿ. ನಮ್ಮ ದೇವನೂರಿಂದ ಇದ್ದಿದ್ದು 109 ಕಿಲೋಮೀಟ್ರನೇ ಇತ್ತು ವಾಣಿ ವಿಲಾಸ ಸಾಗರ. ನಾನು ಚೂಸ್ ಮಾಡ್ಕೊಂಡು 8 ಗಂಟೆ 50 ನಿಮಿಷಕ್ಕೆ ಊರು ಬಿಟ್ಟೆ. ಅಲ್ಲಿ ಸುಮಾರು ಹೋಗೋಷ್ಟೊತ್ತಿಗೆ 11:45 ಆಗಿತ್ತು. ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ, ಅದರಲ್ಲೂ ಸಿಂಗಲ್ ಟ್ರಾವೆಲ್ ಅಂದರೆ ತುಂಬಾ ಇಷ್ಟ. ಸ್ನೇಹಿತರೆ, life is short, make it speed, enjoy every moment because death is unexpected. Chikkamagaluru ಬಾರ್ಡ್ರೇ ಮುಗ್ದೋಯ್ತು. ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಒಳ್ಳೆ ಪ್ಲೇಸನ್ನು ಶೋ ಆಯಿತು. ಗುಡ್ಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು. ಟ್ರಾವೆಲ್ ಮಾಡ್ಕೊಂಡು ಸಿರಿಧಾನ್ಯಗಳ ನಾಡು ಹೊಸದುರ್ಗಕ್ಕೆ ಬಂದೆ. ಅಣ್ಣಾರ ಹೀರೋ ಪಾಸ್ ಅನ್ನಂಗೆ ಪಾಸ್ ಆಗಿಬಿಟ್ಟೆ ಮುಂದೆ. ಅಂತೂ ಫೈನಲಿ ಮಾರಿಕಣಿವೆ ಕಾಣ್ತಾ ಇದೆ ನೋಡಿ, ಅಲ್ಲೇ ಬ್ರಿಡ್ಜ್ ಕಾಣ್ತಾ ಇದೆ ನಿಮಗೆ. ಫೈನಲಿ ರೀಚ್ ಆದೆ ಮಾರಿಕಣಿವೆ. ಅದೇ ಮೇಲೆ ಅಣೆಕಟ್ಟು ವಾಣಿ ವಿಲಾಸ ಸಾಗರ. ವ್ಯೂ ಪಾಯಿಂಟ್ನ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಮೇಲಿಂದ ನೋಡೋಕ್ಕೋಸ್ಕರ ಮೇಲಿಂದ ವ್ಯೂ ಪಾಯಿಂಟ್ನ ನೋಡೋಕ್ಕೆ ಹೋದೆ ನಾನು. ಮೇಲಿಂದ ವ್ಯೂ ಪಾಯಿಂಟ್ ಚೆನ್ನಾಗಿ ಕಾಣುತ್ತೆ. ನನಗೆ ಕೂಡ ಸೈಡಲ್ಲಿ ಆ್ಯಂಗಲಲ್ಲಿ ವೀಡಿಯೋ ಮಾಡಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು ನೀವು. ವಾಣಿ ವಿಲಾಸ ಸಾಗರ ಕರ್ನಾಟಕದ ಹಳೆಯ ಅಣೆಕಟ್ಟುಗಳಲ್ಲಿ ಒಂದು. ವೇದಾವತಿ ನದಿಗೆ ಅಡ್ಡಲಾಗಿ ಮಾರಿಕಣಿವೆ ಎಂಬಲ್ಲಿ ಕಟ್ಟಲಾಗಿರುವ ಈ ಅಣೆಕಟ್ಟು ಹಿರಿಯೂರಿನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಇದರ ಎತ್ತರ 50 ಮೀಟರ್, ಉದ್ದ 405 ಮೀಟರ್ಗಳು. 135 ಅಡಿಗಳವರೆಗೂ ನೀರನ್ನು ಸಂಗ್ರಹಿಸಬಹುದಾಗಿದೆ. ಹಿರಿಯೂರು ತಾಲೂಕಿನ ಸುಮಾರು 1/3ರಷ್ಟು, ಸುಮಾರು 10,000 ಹೆಕ್ಟೇರ್ ಪ್ರದೇಶ ನೆಲಕ್ಕೆ ನೀರುಣಿಸುವುದಲ್ಲದೆ ಹಿರಿಯೂರು ಮತ್ತು ಚಿತ್ರದುರ್ಗ ನಗರಗಳಿಗೆ ಕುಡಿಯುವ ನೀರನ್ನು ಒದಗಿಸುತ್ತದೆ. ಸಿಮೆಂಟ್ ಉಪಯೋಗವಿಲ್ಲದೆ ಕೇವಲ ಗಾರೆಯಿಂದಲೇ ಇದನ್ನು ಕಟ್ಟಲಾಗಿದೆ. ಒಂದು ಬದಿಯಿಂದ ನೋಡಿದಾಗ ಭಾರತದ ಭೂಪಟವನ್ನು ನೋಡುವಂತೆ ಕಾಣುತ್ತದೆ ಈ ಮಾರಿಕಣಿವೆ.
ಕೆಲವೊಬ್ಬರು ಬೇರೆ ಕಡೆಯಿಂದ ಬಂದರು, ಅವ್ರನ್ನೂ ಪರಿಚಯ ಮಾಡ್ಕೊಂಡು ಅವ್ರನ್ನೂ ಮಾತಾಡ್ಸಿದ್ವಿ. ಯಾವ್ರು ಸರ್ ನಿಮ್ಮದು? ದಾವಣಗೆರೆಯಿಂದ ಬಂದಿರಾ? ನಿಮ್ಮದು ಸರ್?
ಎಲ್ಲ ಅದೇ ಒಂದೇ.
ಎಲ್ಲ ದಾವಣಗೆರೆ.
ಕುಟುಂಬ ಸದಸ್ಯರು.
ನಿಮ್ಮದು ಸರ್? ನಮ್ಮದು ಚಿಕ್ಕಮಗಳೂರು ಡಿಸ್ಟಿಕ್, ದೇವನೂರು. ದೇವನೂರು ಲಕ್ಷ್ಮೀಶ ಕವಿ ಜನ್ಮಸ್ಥಳ.
ವಿಡಿಯೋಗ್ರಫಿ ಆಗ್ತಾ ಇದೆ. ನಮ್ಮ ಕಳ್ಸ್ಕೊಂಡು
ಹೇಳಿ, ನಿಮ್ಗೆ ಇಷ್ಟ ಬಂದಿದ್ದು ಯಾರೊಂದು ಸಾಂಗ್ ಹೇಳಿ. ಇಲ್ಲ, ಇವತ್ತು ಬಿಗ್ ಬಾಸ್ ಫೈನಲ್, ಯಾರು ವಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ? ಗಿಲ್ಲಿ.
ಪಾಪ, ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು, ನೀವಿಬ್ರು ಮಾಡು ತಪ್ಪು.
ಗಿಲ್ಲಿ ಗಿಲ್ಲಿ ಗಿಲ್ಲಿ, ಏನೇನ್ ದಬಾಕಿದ್ಯಾ ಇಲ್ಲಿ?
ಒಳಗಡೆ ಬಕೆಟ್ ದಬಾಕಿದ್ದೀನಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಗಿಲ್ಲಿ. ಓಟೆಲ್ಲ ಮುಗೀತು, ಗಿಲ್ಲಿ ವಿನ್ ಆಗಿದ್ದಾನೆ. ನೀವು ದಾವಣಗೆರೆ ಪ್ರಾಪರು, ಟ್ರಾವೆಲ್ ಮಾಡೋಕ್ಕೆ ಬಂದಿದ್ದೀರಾ ಅಲ್ವಾ? ಹೆಸರು ನಿಮ್ಮದು ಎಲ್ಲರದು?
Nancy Nightingale, Rosie Raymond, discount sale, Kempi Konanakunte.
ನಾನ್ ಲಲ್ಲಿ ಅಂದ್ರೆ
ಸಿದ್ದೇಶು, ಅನೀಶು, ಸಂದೀಪು, ಹನುಮಂತು.
ಓಕೆ, ನೆಕ್ಸ್ಟ್ ಯಾವಾಗ ಟ್ರಾವೆಲ್, ಬೇರೆ ಕಡೆ ಟ್ರಾವೆಲು?
ನಮ್ದು ವೀಕ್ಲಿ ವೀಕ್ಲಿ ಇರುತ್ತೆ.
Okay.
Second Saturday, fourth Saturday fix. Next
Dandeli ಹೋಗ್ತೀರಾ? 1 ಅವರ ದಾಂಡೇಲಿ.
ದಾಂಡೇಲಿ ನೆಕ್ಸ್ಟ್. ಅದು ಒಂದು 2 ಡೇಸ್. ಅದ ನಂತರ ಗೋವಾ ಕಾರ್ನಿವಲ್ಲಿಗೆ. ಗೋವಾ ಕಾರ್ನಿವಲ್ಲಿ ಗೋವಾ.
ಓಕೆ, ಮಾತಾಡ್ರಿ ಏನಾರ, ಏನು ಮಾತಾಡ್ತೀರಾ?
ಚಾನಲ್ ನಿಮ್ಗೆ ಗೊತ್ತಾಗಿಲ್ಲ.
ಚಾನಲ್ ನಾನು ಹೇಳ್ತೀನಿ, ಆಮೇಲೆ ಮಾತಾಡಿ, ನಾನು ಪೋಸ್ಟ್ ಮಾಡ್ತೀನಿ ನಿಮಗೆಲ್ಲ.
ಅಡ್ಡಾಡ್ಬೇಕು, ಒಳ್ಳೊಳ್ಳೆ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿ, ಚೆನ್ನಾಗಿ
ಕುಡಿಬೇಕು, ಸುತ್ತಾಡ್ಬೇಕು.
ಇನ್ನೊಬ್ರಿಗೆ ಮೋಸ ಮಾಡಿ ದುಡ್ಡು ದುಡಿಯಕ್ ಹೋಗ್ಬೇಡ್ರಿ.
ಇನ್ನೊಬ್ರು ತಲೆ ಹೊಡ್ದು
ಕಷ್ಟಪಟ್ಟು ದುಡೀರಿ, ಅಡ್ಡಾಡ್ರಿ. ಜೀವನ ಒಂಥರ ಐಸ್ಕೊಂಡು ಇದೆ.
ಒಳ್ಳೆ ಜವರಿ ಆಡಾಡ್ತಿರ್ಕೊಂಡ್ರಿ ಚೆನ್ನಾಗಿ. ಹಾಂ.
ಅಲ್ಲ, ಈ ಹುಡ್ಗನಲ್ಲ, ಈ ಹುಡ್ಗನ ಆಡ್ಕೊಂಡ್ಬಿಟ್ರೆ ಮುಗ್ದೋತ್.
ನೀವ್ ಹೇಳ್ರಿ.
ಅವ್ಡು ಹೆಂಗ್ ಗೊತ್ತಾ ಆಡಲೆ?
ಇರ್ಲಿ ಇರ್ಲಿ, ಹೇಳ್ ಮಾವ, ಹೇಳ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಹುಡ್ಗನ್ ಏನಿಲ್ಲ, ನಾ ಬಿಟ್ಟು ದೋಸ್ತ, ನಾ ಬಿಟ್ಟಿದ್ದೆ ಹಿಡ್ಕೊಂಡು ಅಂಗು ಚಿನ್ನ ಅಂತ ಏನು ಹುಡ್ಗನ್ ಆಡದ.
ಇದು ಆ್ಯಕ್ಚುಲಿ ಇಂಡಿಯಾ ಮ್ಯಾಪ್ ಥರ ಇದೆಯಂತ ಈ ನದಿ.
ನಮ್ಮ ಇಂಡಿಯಾ ಮ್ಯಾಪ್ಗೆ ಹೋಲಿಸಿದ್ದಾರೆ ಇದನ್ನು, ಮಾರಿಕಣಿವೆನ. ಅದೇ ಶೇಪಲ್ಲಿ ಫುಲ್ಲು ಸುತ್ತಲೂ ನೀರು ತುಂಬ್ಕೊಂಡಿರೋದು ಇದು ಇಂಡಿಯಾ ಮ್ಯಾಪ್ ಥರ. ಇವತ್ತು ತುಂಬಾ ಖುಷಿ ಆಯಿತು. ಬಟ್ ಆದರೂ ಒಬ್ಬನೇ ಬಂದು ಅಷ್ಟು ದೂರದಿಂದ 100 ಕಿಲೋಮೀಟ್ರು, 100, 109 ಕಿಲೋಮೀಟ್ರು ಟ್ರಾವೆಲ್ ಮಾಡಿ ಸಖತ್ ಎಂಜಾಯ್ಮೆಂಟ್ ಮಾಡ್ದು. ಬಟ್ ಏನಂದರೆ ಒಳಗಡೆ ಎಂಟ್ರೆನ್ಸಿಗೆ ಬಿಡ್ತಾ ಇರಲಿಲ್ಲ. ಇಲ್ಲೊಂದೇನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಒಳಗಡೆ ಎಂಟ್ರೆನ್ಸ್ಗೆ ಬಿಡಲಿಲ್ಲ. ನಾವು ದೂರದಿಂದನೇ ವೀಡಿಯೋ ಶೂಟ್ ಮಾಡ್ಕೊಂಡು ಇಲ್ಲೇ ಮತ್ತು ಇಲ್ಲಿಂದನೇ ವಾಪಸ್ ಬಂದು ಫೋಟೋಸ್ ಎಲ್ಲ ಶೂಟ್ ಮಾಡ್ಕೊಂಡು.
photo photo just image photo image.
ಯಾಕೆ ಅರ್ಧ ಹೋಗ್ಯಾವ, ನಿದ್ದೆ ಹೋಯ್ದವು.
ಟೈಮ್ ಎಷ್ಟವ? ಟೈಮ್ ಎಷ್ಟು? ನಮ್ಮ ನಿಮ್ಮ ಅಜ್ಜಿ ಅಣ್ಣ ತಮ್ಮಿಗಳು ಎಲ್ಲ ಬೆಳೆ ಕೊಡೋದು ಬೇಡ ಒಣಗ. ಬಾರಮ್ಮ.
Vani Vilasa Sagara anekattu. ಆ ಜಾಗಕ್ಕೆ ಹೋಗೋಣ ಅಂದರೆ ಹೋಗೋಕ್ಕಾಗ್ತಿಲ್ಲ, ಯಾಕೋ ಕ್ಲೋಸ್ ಮಾಡಿದ್ದಾರಂತೆ, ಯಾಕೆ ಅಂತ ಗೊತ್ತಿಲ್ಲ. ಅಲ್ಲಿ ಫೋಟೋ ತಗೋಬೇಕು ಅಂತ ತುಂಬ ಆಸೆಯಿಂದ ಬಂದ್ವಿ. ಅಲ್ಲಿಂದ 120 ಕಿಲೋಮೀಟ್ರ್ ಬಂದಿದ್ದು ವೇಸ್ಟ್ ಆಗೋಯ್ತು. ಅದು ವೇಸ್ಟ್ ಆದದಂತೆ ಈ ಕಡೆ ಬೇರೆ ಕಡೆ ಫೋಟೋ ಹೊಡ್ಕೊಂಡ್ವಿ. But one of the best place Marikanive Vani Vilasa Sagara. ಒಂದು ಸೈಡ್ ಐನಕೆರೆ, ಮದಗದ ಕೆರೆ, ಯಾವುದೇ ಸಣ್ಣ ಪುಟ್ಟ ಕೆರೆ ತುಂಬಿ ಫೈನಲ್ ಆಗಿ ನೀರು ಇಲ್ಲಿಗೆ ಬರೋದು. ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಇದು ವಾಣಿ ವಿಲಾಸ ಸಾಗರ. ಸಮುದ್ರ ಸಮುದ್ರ ಇದ್ದಂಗಿದೆ. ಎತ್ತ ನೋಡಿದರೂ ನೀರು ನೀರು ನೀರು.
ಇಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ ನೋಡಿ.
ನಡಿ.
ಮಾರಿಕಣಿವೆ ಮಾರಿಕಾಂಬಾ ದೇವಿ. ತಾಯಿ ಮಾರಿಕಾಂಬಿ ದೇವಿಯ ದರ್ಶನನ ಪಡ್ಕೊಂಡು ಕೈ ಮುಕ್ಕೊಂಡು ಮತ್ತೆ ನಾನು ರಿಟರ್ನ್ ನಮ್ಮ ಊರಿಗೆ ಬರೋಕ್ಕೆ ತಯಾರಾದೆ. ಮಾರಿಕಣಿವೆ ಕ್ಷೇತ್ರ, ಕಣಿವೆ ಮಾರಮ್ಮ. ಈ ಕಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಣೆಕಟ್ಟು. ನೆಕ್ಸ್ಟ್ ಟೈಮ್ ಏನಾರ ಬಂದಾಗ ಓಪನ್ ಇದ್ದರೆ ನೆಕ್ಸ್ಟ್ ಟೈಮ್ ಕೂಡ ಅದ್ರ ಮೇಲೆ ಹೋಗಬೇಕು, ಟ್ರೈ ಮಾಡೋಣ. ಅವಾಗ ಏನಾರು ಓಪನ್ ಇದ್ದರೆ ಹೋಗ್ಬೋದು, ಮತ್ತು ಇನ್ನೊಂದು ಸಲ ಬಂದು ವಿಸಿಟ್ ಮಾಡೋಣ. Thank you for watching video. Next ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಯಾವ್ದಾರು ಒಂದು ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.